ಆತ್ಮೀಯರೇ, ಕೆಲವು ಜನರನ್ನು ನಾವು ಭೇಟಿ ಮಾಡಿದಾಗ, ಅವರ ಜೊತೆ ಮಾತನಾಡಿದಾಗ ಹೇಳುತ್ತಾರೆ, ಜೀವನದಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಎಂದು. ಇದಕ್ಕೆಲ್ಲ ಕಾರಣ ಏನು ಅನ್ನುವುದನ್ನು ಒಂದು ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಒಂದು ಊರಿನ ಹೊರಗಡೆ ಒಬ್ಬ ಸನ್ಯಾಸಿ ಒಂದು ಸಣ್ಣ ಗುಡಿಸಲನ್ನು ಕಟ್ಟಿ ಅಲ್ಲಿ ಇರುತ್ತಿದ್ದ. ಅವನು ಬಹಳಷ್ಟು ಬುದ್ಧಿವಂತನಾಗಿದ್ದ. ಅಲ್ಲಿ ಅವನು ದಿನಾಲು ಧ್ಯಾನ ಮಾಡುತ್ತಿದ್ದ ಮತ್ತು ಯಾರಾದರೂ ತಮ್ಮ ಸಮಸ್ಯೆಯನ್ನು ತೆಗೆದುಕೊಂಡು ಆ ಸಮಸ್ಯೆಗೆ ಪರಿಹಾರಕ್ಕಾಗಿ ಬಂದರೆ ಬೌದ್ಧ ಸನ್ಯಾಸಿಯು ಬಹಳ ಸರಳತೆಯಿಂದ ಅವರ ಸಮಸ್ಯೆಗಳಿಗೆ ಪರಿಹಾರ ತಿಳಿಸುತ್ತಿದ್ದ. ಇದರಿಂದ ಜನ ಬಹಳ ಸಂತೋಷವಾಗಿ ತಮ್ಮ ಮನೆಗೆ ತೆರಳುತ್ತಿದ್ದರು. ಈ ವಿಷಯ ಆ ಊರಿನ ಜನರಿಗೆ ತಿಳಿದಿತ್ತು. ಸನ್ಯಾಸಿಯು ಪ್ರತಿದಿನ ಊರಿನಲ್ಲಿ ಭಿಕ್ಷಾಟನೆಗೆ ತೆ ಹೋಗುತ್ತಿದ್ದ. ಒಂದು ದಿನ ಅವನು ಭಿಕ್ಷಾಟನೆ ಮಾಡುತ್ತಾ ಮಾಡುತ್ತಾ ಒಬ್ಬ ಶ್ರೀಮಂತನ ಮನೆಗೆ ಬಂದು ನಿಂತ. ಅಲ್ಲಿ ಬಂದು ಭಿಕ್ಷೆಯನ್ನು ಕೇಳಿದಾಗ ಆ ಮನೆಯ ಶ್ರೀಮಂತ ಆತುರದಿಂದ ತನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕಿತು ಎನ್ನುವ ಭರದಲ್ಲಿ ಸನ್ಯಾಸಿಯ ಹತ್ತಿರ ಓಡಿ ಬಂದ ಮತ್ತು ಮನೆಯ ಆಳನ್ನು ಕರೆದು ಭಿಕ್ಷೆ ಹಾಕಲು ಹೇಳಿದ. ಮನೆಯ ಆಳು ಬಹಳಷ್ಟು ಆಹಾರವನ್ನು ತಂದು ನೀಡಿದ. ಆಗ ಸನ್ಯಾಸಿಯು ಇನ್ನೇನು ಹೋಗಬೇಕು ಅನ್ನುವಷ್ಟರಲ್ಲಿ ಆ ಶ್ರೀಮಂತ, ನಿಲ್ಲಿ ಸ್ವಾಮಿ, ನಾನು ನಿಮಗೆ ಹೇಳುವುದಿದೆ ಎಂದ. ಆಗ ಬೌದ್ಧ ಸನ್ಯಾಸಿಯು ನಿಂತು, ಹೇಳು, ಏನು ಸಮಸ್ಯೆ ಇದೆ ನಿನ್ನದು ಎಂದು. ಆಗ ಶ್ರೀಮಂತ ಹೇಳಿದ, ನನ್ನ ಹತ್ತಿರ ಹಣ ಇದೆ, ಬೆಳ್ಳಿ ಇದೆ, ಬಂಗಾರ ಇದೆ, ಮಕ್ಕಳು ಇದ್ದಾರೆ, ಸುಂದರವಾದ ಹೆಂಡತಿಯೂ ಸಹ ಇದ್ದಾಳೆ, ನಾಲ್ಕು ಪೀಳಿಗೆ ಕುಳಿತು ತಿನ್ನುವಷ್ಟು ಸಂಪತ್ತು ಇದೆ. ಆದರೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಬರೇ ಜಗಳ, ಒಬ್ಬರನ್ನು ಕಂಡರೆ ಮತ್ತೊಬ್ಬರಿಗೆ ಆಗುತ್ತಿಲ್ಲ. ಇದರಿಂದಾಗಿ ನನಗೆ ಮನೆ ಬಿಟ್ಟು ಹೋಗಬೇಕು ಅಂತ ಅನ್ನಿಸುತ್ತಿದೆ. ನಾನು ತಮ್ಮ ಬಗ್ಗೆ ಬಹಳಷ್ಟು ಕೇಳಿದ್ದೇನೆ, ತಾವು ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಕೊಡುತ್ತೀರಾ ಎಂದು. ದಯವಿಟ್ಟು ನನಗೂ ಇದಕ್ಕೊಂದು ಪರಿಹಾರ ತಿಳಿಸಿ ಎಂದ. ಸನ್ಯಾಸಿಯು ಸ್ವಲ್ಪ ಹೊತ್ತು ನಿಂತು ಒಮ್ಮಿಂದೊಮ್ಮೆ ಸಿಟ್ಟಿನಿಂದ, ನಾನು ಇಲ್ಲಿ ಭಿಕ್ಷಾಟನೆ ಮಾಡಲು ಬಂದಿದ್ದೇನೆ, ನಿನ್ನ ಸಮಸ್ಯೆಯನ್ನು ಕೇಳಲು ಅಲ್ಲ ಅಂದಾಗ ಶ್ರೀಮಂತನಿಗೂ ಸಹ ಸಿಟ್ಟು ಬಂತು. ಅವನೂ ಸಹ ಸಿಟ್ಟಿನಿಂದ, ಸ್ವಾಮಿ, ತಮಗೆ ನಾನು ಇಷ್ಟೊಂದು ಭಿಕ್ಷೆ ಕೊಟ್ಟಿದ್ದೇನೆ, ಅದರ ಬದಲು ನೀವು ನನ್ನ ಸಮಸ್ಯೆಗೆ ಪರಿಹಾರ ತಿಳಿಸುವ ಬದಲು ಸಿಟ್ಟಿಗೇರುತ್ತಿದ್ದೀರಲ್ಲ ಎಂದ. ತನ್ನ ಬಾಯಿಗೆ ಏನು ಬರುತ್ತಾವೋ ಆ ಬೈಗುಳಗಳನ್ನು ಆ ಸ್ವ ಸನ್ಯಾಸಿಗೆ ಬೈದು ಬಿಟ್ಟ. ಸನ್ಯಾಸಿಯು ಅಷ್ಟೇ ತಾಳ್ಮೆಯಿಂದ ಆ ಬೈಗುಳಗಳನ್ನು ಕೇಳುತ್ತಾ ನಿಲ್ಲುತ್ತಾನೆ. ಸ್ವಲ್ಪ ಸಮಯದ ನಂತರ ಬೌದ್ಧ ಸನ್ಯಾಸಿ ನಸುನಕ್ಕು ಹೇಳುತ್ತಾನೆ, ಶ್ರೀಮಾನ್, ಈಗ ನಾನು ಸಹ ನಿಮ್ಮ ಮಾತಿಗೆ ಸಿಟ್ಟಿಗೆದ್ದು ಪ್ರತ್ಯುತ್ತರ ನೀಡಿದ್ದರೆ ದೊಡ್ಡ ಜಗಳ ಆಗುತ್ತಿತ್ತು. ಒಬ್ಬ ವ್ಯಕ್ತಿ ಸಿಟ್ಟಿಗೆದ್ದಾಗ ಮತ್ತೊಬ್ಬ ವ್ಯಕ್ತಿ ತಾಳ್ಮೆಯಿಂದ ಇರಬೇಕು.
ಅಸಲಿಗೆ ಈ ಸಿಟ್ಟೇ ಪ್ರತಿಯೊಂದು ಜಗಳಕ್ಕೆ ಮೂಲವಾಗಿದೆ. ಒಬ್ಬ ವ್ಯಕ್ತಿ ಸಿಟ್ಟಿಗೆದ್ದಾಗ ಮತ್ತೊಬ್ಬ ವ್ಯಕ್ತಿ ಶಾಂತವಾದರೆ ಅಲ್ಲಿ ಮನಸ್ತಾಪ ಆಗುವುದಿಲ್ಲ. ಎಲ್ಲಿಯವರೆಗೂ ಆ ಸಿಟ್ಟಿಗೆದ್ದ ವ್ಯಕ್ತಿ ಬೈಯುತ್ತಾನೋ ಹೇಳೋ, ಅವನೇ ಸ್ವಲ್ಪ ಸಮಯದ ನಂತರ ಶಾಂತವಾಗುತ್ತಾನೆ. ಹಾಗೆಯೇ ಪರಿವಾರದಲ್ಲಿ ಒಬ್ಬರಿಗೊಬ್ಬರು ತಾಳ್ಮೆಯಿಂದ ಇರಬೇಕು. ಒಬ್ಬರ ಮಾತನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕು. ಒಬ್ಬರು ಸಿಟ್ಟಿಗೆದ್ದಾಗ ಮತ್ತೊಬ್ಬರು ಶಾಂತ ರೀತಿಯಿಂದ ಇರಬೇಕು. ಇದರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತದೆ. ಪ್ರತಿಯೊಬ್ಬರೂ ನಾವು ಯಾರಿಗೂ ಕಡಿಮೆ ಇಲ್ಲ, ನಾನು ಏಕೆ ಅವನ ಕಡೆಯಿಂದ ಬೈಸಿಕೊಳ್ಳಬೇಕು ಅಂತ ನಿಂತರೆ ಮನೆಯಲ್ಲಿ ಅಶಾಂತಿ ಅನ್ನುವುದು ಕಟ್ಟಿಟ್ಟ ಬುತ್ತಿ. ಆಗ ವ್ಯಕ್ತಿಯು ಬಹಳ ಖುಷಿಯಿಂದ ಅವನ ಕಾಲಿಗೆ ನಮಸ್ಕರಿಸಿ ಕ್ಷಮೆಯನ್ನು ಕೇಳುತ್ತಾನೆ. ಫ್ರೆಂಡ್ಸ್, ನಾವು ಸಹ ಪರಿವಾರದಲ್ಲಿ ಆಗಲಿ ಅಥವಾ ನಾವು ಮಾಡುವ ನೌಕರಿಯಲ್ಲೇ ಆಗಲಿ ಒಬ್ಬರು ಸಿಟ್ಟಿಗಿದ್ದಾಗ ಇನ್ನೊಬ್ಬರು ತಾಳ್ಮೆಯಿಂದ ವರ್ತಿಸಿದರೆ ಯಾವುದೋ ಮನಸ್ತಾಪ ಅಥವಾ ಕ್ಲೇಶ ಆಗುವುದಿಲ್ಲ. ಸಿಟ್ಟಿಗೆದ್ದವರೇ ನಂತರ ಬಂದು ತಮಗೆ ಕ್ಷಮೆ ಕೇಳುತ್ತಾರೆ. ಇದರಿಂದಾಗಿ ನಮ್ಮ ಆರೋಗ್ಯ ಸಹ ಚೆನ್ನಾಗಿ ಇರುತ್ತದೆ. ಯಾವುದೇ ಬಿ ಪಿ ಶುಗರ್ ಸಹ ಬರುವುದಿಲ್ಲ. ಏಕೆಂದರೆ ಈಗಿನ ಜೀವನ ಒತ್ತಡದ ಜೀವನವಾಗಿದೆ. ಒತ್ತಡವನ್ನು ನಿವಾರಿಸಲು ಇದು ಒಂದೇ ರಾಮಬಾಣ ಅನ್ನುವುದೇ ನನ್ನ ಅನಿಸಿಕೆ. ಹೌದಲ್ವಾ? ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ.